ವಿಶ್ವ ಶುಶ್ರೂಷಕ ದಿನಾಚರಣೆಯನ್ನ ಭಾನವಿ ಆಸ್ಪತ್ರೆಯಲ್ಲಿ ಇಂದು ಆಚರಿಸಲಾಗಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮೈಸೂರು ಜಿಲ್ಲೆಯ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಕುಮಾರಸ್ವಾಮಿ ಹಾಗೂ ಆಸ್ಪತ್ರೆಯ ಸಂಸ್ಥಾಪಕರಾದ ಶ್ರೀಯುತ ಸಿ ನರಸೇಗೌಡರವರು ಆಗಮಿಸಿ ಉದ್ಘಾಟಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಎನ್ ವಿಜಯ್ ಚೆಲುವರಾಜ್ರವರು ಮತ್ತು ಆಸ್ಪತ್ರೆಯ ವೈದ್ಯ ವೃಂದದವರು ಮತ್ತು ಶುಶ್ರೂಷಕ ಹಾಗೂ ಶುಶ್ರೂಷಕಿಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಭಾನವಿ ಆಸ್ಪತ್ರೆಯಲ್ಲಿ ನೂತನವಾಗಿ ನವಜಾತ ಶಿಶುವಿನ ತೀವ್ರ ನಿಗಾ ಘಟಕವನ್ನು ಲೋಕಾರ್ಪಣೆ ಮಾಡಲಾಗಿದ್ದು, ಇಲ್ಲಿ ನವಜಾತ ಶಿಶುವಿನ ಇನ್ಕ್ಯುಬೇಟರ್ಗಳು, ಫೋಟೋಥೆರಪಿಗಳು ಹಾಗೂ ಕೃತಕ ಉಸಿರಾಟದ ಅತ್ಯಾಧುನಿಕ ಯಂತ್ರೋಪಕರಣಗಳ ವ್ಯವಸ್ಥೆಯನ್ನ ಕೈಗೆಟಕುವ ದರದಲ್ಲಿ ಚಿಕಿತ್ಸೆಯನ್ನ ಪಡೆಯಬಹುದಾಗಿದೆ ಎಂದು ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಎನ್ ವಿಜಯ ಚೆಲುವರಾಜ್ರವರು ತಿಳಿಸಿದ್ದಾರೆ. ನವಜಾತ ಶಿಶುವಿನ ಮುಂದಿನ ಆರೈಕೆಗಾಗಿ ಇರುವ ಅತ್ಯಾಧುನಿಕ ವ್ಯವಸ್ಥೆಯನ್ನು ಜನರಿಗೆ ತಲುಪುವಂತೆ ಮಾಡಿ ಮಗುವಿನ ಚಿಕಿತ್ಸೆಯನ್ನು ಸರಿಯಾದ ಸಮಯದಲ್ಲಿ ಪಡೆದುಕೊಳ್ಳಬೇಕೆಂದು ಮೈಸೂರಿನ ಜನತೆಗೆ ತಿಳಿಸುತ್ತಿದ್ದೇವೆಂದು ಹಿರಿಯ ಸ್ತ್ರೀ ಹಾಗೂ ಪ್ರಸೂತಿ ತಜ್ಞರಾದ ಡಾಕ್ಟರ್ ಲತಾ ಆರ್ ಮತ್ತು ಮಗುವಿನ ತಜ್ಞರಾದ ಡಾಕ್ಟರ್ ಮೇಘನಾರವರು ತಿಳಿಸಿದ್ದಾರೆ.